ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಒಂದು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಾಯಂಕಾಲ ಟೈಮು ದೀಪ ಹಚ್ಚಿ ಕೈ ಮುಗಿತಾ ಇದ್ದೆ ದೇವರಿಗೆ. ಆವಾಗ ನಮಿತಾ ವಿಡಿಯೋ ಮಾಡ್ತೀನಿ ಮಮ್ಮಿ ಅಂತೇಳ್ಬಿಟ್ಟು ಅಕ್ಕಿನ ವಿಡಿಯೋ ಮಾಡ್ತಾಯಿದ್ಲು, ನೋಡ್ಬೋದು. ನಾನು ದೇವ್ರಿಗೆ ಕೈ ಮುಗಿತಾ ಇದ್ದೀನಿ. ಆಲ್ರೆಡಿ ದೀಪ ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಬೆಳಗಿ ಸ್ತೋತ್ರಗಳನ್ನು ಹೇಳ್ತಾ ಇದ್ದೆ. ನಾವೇನು ಕೂಡ ಅಲ್ಲೇ ಮುಂದ್ಗಡೆನ ಕುಂದರ್ಸ್ಕೊಂಡಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಅಕ್ಕಿಗೆ ಒಂದು ಸ್ವಲ್ಪ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಕುಂದರ್ಸ್ಕೊಂಡಿದ್ದೆ ಮುಂದೆನ, ನೋಡ್ಬೋದು. ಫ್ರೆಂಡ್ಸ್ ನೋಡಿರಿ, ದೀಪ ಹಚ್ಚಿದ ಮೇಲೆ ಚಹಾ ಕುಡಿದ್ವಿ. ಚಹಾ ಮಾಡ್ಕೊಂಡು ಕುಡಿದು ಈಗ ರಾಜ್ಮಾ ಕಾಳು ಬರ್ತಾವೆ ನೋಡ್ರಿ, ಅವನ್ನ ಕುದಿಯೋಕೆ ಇಟ್ಟಿನಿ. ಮೊನ್ನೆ ನೆನೆ ಹಾಕಿದ್ದೆ, ಒಂದು ಸ್ವಲ್ಪ ಮಾಡಿದ್ದೆ ಅವತ್ತು, ಮತ್ತು ಇನ್ನೂ ಭಾಳ ಉಳ್ದಿತ್ತು. ಅದಕ್ಕೆ ಇವಾಗ ನೆನೆ ಇದು ಕುದಿಯೋಕೆ ಇಟ್ಟಿನಿ. ಇಲ್ಲಿ ನೋಡ್ಬೋದು, ಚಪಾತಿ ಹಿಟ್ಟನ್ನು ಕೂಡ ನಾದಿಟ್ಟಿನಿ. ಸಾಫ್ಟಾಗಿ ನಾದ್ಕೊಂಡ್ರೆ ಚಪಾತಿನೂ ಕೂಡ ಸಾಫ್ಟಾಗಿ ಆಗ್ತಾವೆ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೋಬೇಕು. ಇದಕ್ಕೆ ರಾಜ್ಮಾ ಮಸಾಲಕ್ಕೆ ಬರೀ ಈರುಳ್ಳಿ ಮತ್ತು ಟೊಮೆಟೊನ ಪ್ಯೂರಿ ಮಾಡ್ಕೊಂಡು ಮಾಡಬೇಕು. ಹಾಗಾಗಿ ಇದು ಕುದಿಯೋಕೆ ಇಟ್ಟಿನಿ. ಈಗ ನಾನು ಈರುಳ್ಳಿ ಟೊಮೆಟೊ ಹೆಚ್ಕೊತೀನಿ. ನಾವೇ ನೋಡ್ಬೋದು, ಅಲ್ಲಿ ಕಾಣಿಸ್ತಾಳ ನೋಡ್ರಿ, ಅಲ್ಲಿ ಕುಂತಾಳ, ಟಿವಿ ನೋಡ್ಕೊಂಡು ಕುಂತಾಳ. ಒಂದು ಕೂಗ್ತಿದೆ, ಇನ್ನೊಂದು ಎರಡು ಮೂರು ಕೂಗಿ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊತೀನಿ. ನೋಡಿರಿ, ಇಲ್ಲೇ 3 ಟೊಮೆಟೊ ಹಣ್ಣು ದೊಡ್ಡ ದೊಡ್ಡದಾಗಿ ಹೆಚ್ಚೀನಿ. ಇಲ್ಲಿ 3 ಈರುಳ್ಳಿ ತೊಗೊಂಡೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಇದೊಂದು ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ ತೊಗೊಂಡೀನಿ, ಒಂದು ಗಡ್ಡೆ ಸಣ್ಣದದು. ಈಗ ಫಸ್ಟು ನಾನು ಇದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಫಸ್ಟ್ ಇದನ್ನೆಲ್ಲ ರುಬ್ಕೊತೀನಿ. ಆಮೇಲೆ ಟೊಮೆಟೊ ರುಬ್ಕೊತೀನಿ. ಅಷ್ಟು ಒಮ್ಮಕ್ಳೆ ರುಬ್ಕೊಳಂಗಿಲ್ಲ, ಹಾಗಾಗಿ ಇದನ್ನು ಫಸ್ಟ್ ರುಬ್ಕೊತೀನಿ. ಒಂದಿಷ್ಟು ಗೋಡಂಬಿನೂ ಕೂಡ ತೊಗೊತೀನಿ, ಯಾಕಂದ್ರೆ ತಿಕ್ನೆಸ್ ಬರುತ್ತೆ ಗೋಡಂಬಿ ಹಾಕೋದ್ರಿಂದ. ತೊಗೊಂಬರ್ತೀನಿ ರೀ.
ನೋಡಿರಿ, ಒಂದು ಎಷ್ಟು, ಒಂದು 7 ತೊಗೊಂಡಿನಿ ಸಾಕಷ್ಟೇ. ಯಾಕಂದರೆ ಈರುಳ್ಳಿ ಟೊಮೆಟೊ ಜಾಸ್ತಿ ಇರುತ್ತೆ, ಹಾಗಾಗಿ ಎಲ್ಲ ರುಬ್ತೀನಿ. ಈಗ ಇಷ್ಟ ರುಬ್ಬೋದು. ಇದನ್ನು ರುಬ್ಬಿದಾದಮೇಲೆ ಮತ್ತೆ ಇದನ್ನು ರುಬ್ಕೊಳೋದು. ಈಗ ನೋಡಿರಿ, ಗೋಡಂಬಿ ಹಾಕೀನಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಗೋಡಂಬಿ ಹಾಕೋದೇನು ಅವಶ್ಯಕತೆ ಇರಲ್ಲ, ನಮಗೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ಬೇಕು, ಆಮೇಲೆ ಗ್ರೇವಿ ಚೆನ್ನಾಗಿ ತಿಕ್ಕಾಗಿ ಬರಬೇಕಂದ್ರೆ ಒಂದು 7 ಹಾಕ್ಕೊಂಡೀನಿ ನೋಡಿರಿ. ಎಷ್ಟಂದರೆ 4 ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಟೇಸ್ಟ್ಗೋಸ್ಕರ ಹಾಕ್ಕೊಂಡೀನಿ. ಒಂದು 3 ಈರುಳ್ಳಿ. ಈಗ ಇದನ್ನು ರುಬ್ತೀನಿ ಹಾಕ್ಕೊಂಡು. ರುಬ್ತೀನಿ, ರುಬ್ಕೊಂಬರ್ತೀನಿ. ನೋಡಿರಿ, ಈಗ ರುಬ್ಬಿದೆ ನೈಸಾಗಿ ಫುಲ್ಲು. ನೋಡಿರಿ, ತಿಕ್ನೆಸ್ ಬರುತ್ತೆ ಗೋಡಂಬಿ ಹಾಕಿದ್ರೆ. ಹಾಗಾಗಿ ಫಸ್ಟ್ಗೆ ಒಂದು ಸಲ ಮಾಡಿದ್ದು ನೋಡಿರಿ, ಆವಾಗ ನಮ್ಮ ಸಬ್ಸ್ಕ್ರೈಬರು ಶೇರ್ ಮಾಡ್ಬೋದಿತ್ತು ರೆಸಿಪಿನ ಅಂದರು. ಹಾಗಾಗಿ ಆವಾಗ ನಾನು ಗೋಡಂಬಿ ಹಾಕಿರಲಿಲ್ಲ, ಚೆನ್ನಾಗಿತ್ತು. ಈಗ ಗೋಡಂಬಿ ಹಾಕಿದ್ದೀನಿ, ಇನ್ನೂ ಚೆನ್ನಾಗಾಗುತ್ತೆ. ತೋರಿಸ್ತೀನಿ ಬರ್ರಿ ಯಾವ ರೀತಿ ಮಾಡ್ತೀನಿ ಅಂತಂದು. ಫಸ್ಟ್ ಒಗ್ಗರಣೆ ಕೊಟ್ಟು ಇದನ್ನು ಫ್ರೈ ಮಾಡ್ಕೊಂಡು ಆದಮೇಲೆ, ಇದು ಖಾಲಿ ಆದಮೇಲೆ ಇದನ್ನು ರುಬ್ಕೊತೀನಿ. ಮತ್ತೆ ಯಾಕೆ ಇದನ್ನು ಒಂದು ಬಟ್ಲ್ದಾಗ ತೆಗೆದಿಟ್ಟು ಮತ್ತು ಪಾತ್ರೆ ಮಾಡೋದು ಅಂತೇಳ್ಬಿಟ್ಟು.
ನೋಡಿರಿ ಫ್ರೆಂಡ್ಸು, ಈಗ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಬಿಸಿ ಆದಮೇಲೆ ಈಗ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿದ ಮೇಲೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳಕತ್ತೀನಿ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೆಣ್ಣೆ ಇದ್ದರೆ ಬೆಣ್ಣೆ ಇನ್ನೂ ಚೆನ್ನಾಗಿರುತ್ತೆ, ಬೆಣ್ಣೆ ಹಾಕ್ಕೋಬೋದು 1 ಸ್ಪೂನಷ್ಟು. ಈಗ ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ 1 ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡಿನಿ. ಜೀರಿಗೆ ಹಾಕಿದ ಮೇಲೆ ಒಂದು ಪಲಾವ್ ಎಲೆನ 2 ಭಾಗ ಮಾಡಿ ಹಾಕಿದ್ದೀನಿ. ಒಂದು 3 ಲವಂಗ, 2 ಚಕ್ಕೆ ಹಾಕಿದ್ದೀನಿ ನೋಡಿರಿ. ಅವನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆ ಜೊತೆಗೆ. ಫ್ರೈ ಆದಮೇಲೆ ಈಗ ನಾನು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡೀನಿ. ಕರಿಬೇವಿನ ಸೊಪ್ಪು ಫ್ರೈ ಆದಮೇಲೆ ಈಗ ನೋಡ್ಬೋದು ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಏನು ರುಬ್ಕೊಂಬಂದಿದ್ನಲ್ಲ ಅದನ್ನು ಹಾಕಾಕತ್ತೀನಿ ಪೇಸ್ಟ್. ಅದನ್ನು ಹಾಕಿಬಿಟ್ಟು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು ಈರುಳ್ಳಿದು. ಆಮೇಲೆ ಕಲರು ಕೂಡ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು ಫ್ರೆಂಡ್ಸ್. ಈಗ ನೋಡ್ಬೋದು ಫ್ರೈ ಆಯಿತು. ಫ್ರೈ ಆದಮೇಲೆ ನಾನು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದು ನೋಡಿರಿ. 3 ಟೊಮೆಟೊ 3 ಈರುಳ್ಳಿನ ತೊಗೊಂಡಿನಿ. 4 ಜನಕ್ಕೆ ಆಗುತ್ತೆ ಇದು. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಒಂದೆರಡು ಟೊಮೆಟೊ ಒಂದೆರಡು ಈರುಳ್ಳಿನ ಒನ್ ಟೈಮಿಗೆ ಬೇಕಂದರೆ ಇಷ್ಟು ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್ 4 ಜನಕ್ಕೆ. ನಾನು ಈಗ ಟೊಮೆಟೊ ಪ್ಯೂರಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಈಗ 1 ನಿಮಿಷ ನಾನು ಅದರ ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ. ನೋಡ್ಬೋದು 1 ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಎಣ್ಣೆ ಬಿಟ್ಕೊಂಡಿತ್ತು ಟೊಮೆಟೊ ಈರುಳ್ಳಿ ಎಲ್ಲನೂ. ಈಗ ಅದು ಎಣ್ಣೆ ಬಿಟ್ಕೊಂಡಾದಮೇಲೆ ನಾನು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1.5 ಸ್ಪೂನಷ್ಟು ಧನಿಯಾ ಪೌಡ್ರು, 1 ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಹಾಕ್ಕೊಳಕತ್ತೀನಿ, MTR sambar powder. ಮನೇಲಿ ಗರಂ ಮಸಾಲೆ ಖಾಲಿಯಾಗಿತ್ತು, ಹಾಗಾಗಿ ಗರಂ ಮಸಾಲೆ ಬದಲಿಗೆ ನಾನು 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿನಿ. ಅದೇನು ಅಷ್ಟು ಖಾರ ಇರಲ್ಲ ಸಾಂಬಾರು ಪೌಡ್ರು, ಹಾಗಾಗಿ ಖಾರನ ನೋಡಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋರಿ. ಎಲ್ಲನೂ ಡ್ರೈ ಪೌಡ್ರ್ ಹಾಕಿ ಫ್ರೈ ಮಾಡಿದಾದಮೇಲೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಈ ಗ್ರೇವಿಗೆ ಎಷ್ಟು ಬೇಕು ನೋಡಿರಿ ಉಪ್ಪು ಅಷ್ಟು ಮಾತ್ರ ಹಾಕ್ಕೊಂಡಿನಿ, 1.5 ಸ್ಪೂನಷ್ಟು. ಯಾಕಂದರೆ ನಾನು ಕಾಳನ್ನು ಕುದಿಸ್ಕೋಬೇಕಾದ್ರೆ 1 ಸ್ಪೂನು ಉಪ್ಪು ಹಾಕಿ ಕಾಳು ಕುದಿಸ್ಕೊಂಡಿದ್ದೆ ರಾಜ್ಮಾ ಕಾಳನ್ನು. ನೋಡ್ಬೋದು, ರಾಜ್ಮಾ ಕಾಳು ಆಲ್ರೆಡಿ ನಾನು ಕುದಿಸಿಟ್ಕೊಂಡಿದ್ದೆ. ಒನ್ ಡೇ ಫುಲ್ ನೆನೆಸ್ಬೇಕು. ಬೆಳಿಗ್ಗೆ ನೆನೆ ಹಾಕಿ ರಾತ್ರಿ ನೀರನ್ನು ರಾತ್ರಿವರೆಗೂ ನೆನಿಬೇಕು. ಅದು ನೀರು ಕ್ಲೀನ್ ಮಾಡಿ ತೆಗೆದು ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ one night one day full ನೆನೆಸ್ಬೇಕು ರಾಜ್ಮಾ ಕಾಳನ್ನು. ಅಂದರೆ ಚೆನ್ನಾಗಿ ನೆನಿತಾವು. ಅವು ನೆನೆದ ಮೇಲೆ ನಾವು ಕುಕ್ಕರಲ್ಲಿ ಒಂದು 3 ವಿಷಲ್ ದೊಡ್ಡ ಜೋರು ಒಲೆ ಇಟ್ಕೊಂಡು ಕೂಗಿಸ್ಬೇಕು. ಒಂದು 3 ವಿಷಲು ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ ಫ್ರೆಂಡ್ಸು. ಈಗ ನೋಡ್ಬೋದು, ನಾನು ರಾಜ್ಮಾ ಕಾಳು ಮುಟ್ಟಿ ನೋಡಿದ್ನೆಲ್ಲ, ಮೆತ್ತಗಾಗಿದ್ವು. ಅವನ್ನ ಮಸಾಲೆಗೆ ಹಾಕಿ ಕುದಿಸಿದೆ. ಮುಚ್ಚಿಟ್ಟಿದ್ದೆ. ಒಂದು ಕುದಿ ಬಂತು ನೋಡಿರಿ, ಸೈಡಲ್ಲಿ ಎಣ್ಣೆ ಬಿಟ್ಕೊಂಬಂದೈತಿ ಫ್ರೆಂಡ್ಸ್ ಮಸಾಲೆ ಎಲ್ಲ. ಈಗ ಚೆನ್ನಾಗಿ ಕುದಿ ಬಂದೈತಿ. ಒಂದು ಸಲ ಕೈ ಆಡಿಸ್ತಾ ಇದ್ದೀನಿ ಓಪನ್ ಮಾಡಿ. ಈ ರೀತಿ ನೀರಾಗಿ ಕಾಣಿಸುತ್ತಾ ನಿಮಗೆ ತೋರಿಸ್ತೀನಿ ನಾನು ಆಮೇಲೆ ಎಷ್ಟು ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ನಾವು ಅದನ್ನು 1 ನಿಮಿಷ ಮಾತ್ರ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. ಚೆನ್ನಾಗಿ ಹದವಾಗಿ ಬರುತ್ತೆ ನೋಡ್ಬೋದು. ಈಗ ಆಲ್ರೆಡಿ ಒಂದು ಸ್ಟ್ರಕ್ಚರ್ ಬಂದೈತಿ, ಗ್ರೇವಿ ಸ್ಟ್ರಕ್ಚರ್. ಗ್ರೇವಿ ಹೆಂಗಿರುತ್ತೆ ನೋಡ್ರಿ, ಅದೇ ಥರನೇ ಬರುತ್ತೆ ಫ್ರೆಂಡ್ಸು. ಯಾಕಂದ್ರೆ ಗೋಡಂಬಿ ಹಾಕಿರ್ತೀವಿ, ಹಂಗಾಗಿ ಅದು ತಿಕ್ನೆಸ್ ಬರುತ್ತೆ. ಅದು ಗೋಡಂಬಿ ಹಾಕೋದ್ರಿಂದ ತಿಕ್ನೆಸ್ ಆ್ಯಂಡ್ ರುಚಿನೂ ಕೂಡ ಚೆನ್ನಾಗಿರ್ತೈತಿ. ಹಾಗಾಗಿ ಈಗ ನಾನು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಇವಾಗ 1 ನಿಮಿಷ ಮತ್ತೆ ನಾನು ಕುದಿಯೋಕ್ಕಿಡಾಕತ್ತೀನಿ. ಯಾಕಂದರೆ ಗ್ರೇವಿ ಇನ್ನೂ ಒಂದು ಸ್ವಲ್ಪ ನೀರಾಗಿತ್ತು. ಹಾಗಾಗಿ 1 ನಿಮಿಷ ಕುದಿಸಿದ ಮೇಲೆ ನೋಡ್ಬೋದು ಸೈಡಲ್ಲಿ ಎಲ್ಲ ಎಣ್ಣೆ ಬಿಟ್ಕೊಂಬಂದೈತಿ. ಈ ರೀತಿ ಎಣ್ಣೆ ಬಿಟ್ಕೊಂಬಂದರೆ ಪರ್ಫೆಕ್ಟಾಗಿ ಬಂದೈತಿ ಅಡುಗೆ ಅಂತಲೇ ಅರ್ಥ ಫ್ರೆಂಡ್ಸ್. ನೋಡ್ಬೋದು, ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಆವಾಗಲೇ ಎಷ್ಟು ನೀರಿತ್ತು, ಇವಾಗ ನೋಡಿರಿ ಗಟ್ಟಿ ಆಯಿತು. ಈಗ ಆರಿದ ಮೇಲೆ ಇನ್ನೂ ಕೂಡ ಗಟ್ಟಿ ಆಗುತ್ತೆ. ಹಾಗಾಗಿ ಈ ಹದದಲ್ಲಿ ಇದ್ದಾಗ ನಾವು ಆಫ್ ಮಾಡ್ಕೋಬೇಕಾಗುತ್ತೆ ಒಲಿನ. ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಇದು ಗೀ ರೈಸು, ಜೀರಾ ರೈಸು, ಚಪಾತಿ, ರೊಟ್ಟಿ ಜೊತೆ ಟ್ರೈ ಮಾಡಿಲ್ಲ, ನೋಡಬೇಕು. ರೊಟ್ಟಿ ಜೊತೆಗೆ ಒಂದು ಸಲ ಟ್ರೈ ಮಾಡಿ ತಿನ್ನಬೇಕು. ಆಮೇಲೆ ವೈಟ್ ರೈಸು ಎಲ್ಲದಕ್ಕೂ ಸರಿ ಹೋಗುತ್ತೆ ಫ್ರೆಂಡ್ಸ್. ಆಮೇಲೆ ಪೂರಿ ಜೊತೆಗೂ ಕೂಡ ಸೂಪರಾಗಿರ್ತೈತಿ ಕಾಂಬಿನೇಷನ್. ನಿಮಗೇನಾದರೂ ಇವತ್ತಿನ ರೆಸಿಪಿ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನಾನು ಪಲ್ಯನ ರೆಡಿ ಮಾಡಿದೆ, ರಾಜ್ಮಾ ಮಸಾಲಾನ. ಅದ್ರ ಜೊತೆಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ ನೋಡ್ಬೋದು. ಬೆಳಿಗ್ಗೆ ಪಲಾವ್ ಮಾಡಿದ್ದೆ, ಪಲಾವ್ ಇನ್ನೂ ಒಂದು ಸ್ವಲ್ಪ ಉಳಿದಿತ್ತು, ಒಂದು ಅಂದರೆ ಒಂದು ಇಬ್ಬರು ತಿನ್ನೋ ಅಷ್ಟು. ಚಪಾತಿ ತಿಂದು ಸ್ವಲ್ಪ ಸ್ವಲ್ಪ ಅನ್ನ ಉಣ್ತೀವಲ್ಲ, ಹಂಗಾಗಿ
ಪಲಾವ್ ಮೇಲೇ ಬಿಟ್ಟಿದ್ದೆ, ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಮಾಡಿ ತಂಗಳನ್ನ ಆಗುತ್ತಾ ಅಂತೇಳ್ಬಿಟ್ಟು. ಈಗ ನೋಡ್ಬೋದು ಚಪಾತಿನ ಲಟ್ಟಿಸಿ ಇವಾಗ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ. ಪೂರಿ ಇದು ಪಲಾವ್ ಅಂತೀನಿ ನೋಡಿರಿ, ಪರೋಟ ಟೈಪ್ ಮಾಡಿ. ಯಾವಾಗಲೂ ಪರೋಟ ಟೈಪ ಮಾಡೋದು ನಾನು. ಚಪಾತಿ ಸಾದಾ ಮಾಡಿದರೆ ತಿನ್ನೋಂಗಿಲ್ಲ, ಇಷ್ಟಪಡಲ್ಲ ನಮ್ಮ ಮನೆಯವರು. ಈ ರೀತಿ ಮಾಡಿದರೆ ಇಷ್ಟ ಆಕೈತೆ ಅವ್ರಿಗೆ. ಹಾಗಾಗಿ ನೋಡ್ಬೋದು 2 ಚಪಾತಿನ ಹಾಕ್ಕೊಂಡಿನಿ. ಅದ್ರ ಜೊತೆಗೆ rajma masala ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸು, ಎಷ್ಟು ಗಟ್ಟಿ ಆಗೈತಿ. ಆಮೇಲೆ ಇದ್ರ ಮೇಲ್ಗಡೆ ನೀವು ಬೇಕಂದ್ರೆ ಇದು ಏನು ಕ್ರೀಮ್ ಬರುತ್ತೆ ನೋಡಿರಿ, ಫ್ರೆಶ್ ಕ್ರೀಮ್ ಹಾಕ್ಕೋಬೋದು. ಆಮೇಲೆ ಇದು ಕಸೂರಿ ಮೇಥಿನೂ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿತ್ತಂತ ಹೇಳಿ ನಾನು ಕಸೂರಿ ಮೇಥಿನ ಹಾಕ್ಕೊಂಡಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಫ್ರೆಂಡ್ಸ್.
ಚಪಾತಿ ಮಾಡಿ ನಮ್ಮ ಅಕ್ಕಂಗೆ ತಿನ್ನಿಸ್ತಿದ್ದಾರೆ. ನಮ್ಮ ಅಕ್ಕ ಇಷ್ಟೊತ್ತನ ಹೊರಗೆ ನಿಂದ್ರನು ಹೊರಗೆ ನಿಂದ್ರನು ಹ್ಞೂ ಅಂತಂದು.
ಅಳೋದು ಚೀರೋದು ಅಳೋದು. ನಿನ್ನೆ ಟ್ಯಾಬ್ಲೆಟ್ ಹಾಕಿಲ್ಲ, ಹಂಗಾಗಿ ಇವತ್ತು ಚಲೋ ಆಗೈತಿ.
ಇಲ್ಲ ನೋಡ್ರಿ, ನಿನ್ನ ಬಗ್ಗೆನೇ ಹೇಳಕತ್ತಿರೋದು ನೋಡವೆ.
ಹ್ಞೂ ಆಯ್ತು ನೋಡ್ರಿ, ಪಲ್ಯ ಎಷ್ಟು ಚಲೋ ಆಗೈತಿ ಫ್ರೆಂಡ್ಸ್. ಆವಾಗಲೇ ನೋಡ್ಬೋದು ಗಟ್ಟಿನ ಆಗೈತಿ, ಗ್ರೇವಿ ಚೆನ್ನಾಗೈತಿ, ಹೋಟೆಲ್ ಸ್ಟೈಲ್.
ಮೊನ್ನೆ ನಮ್ಮ ಹೊಸ ಸ್ಕೂಲಲ್ಲಿ ನಾನು ತಿಂತಿದ್ದೆ.
ಹ್ಞೂ
ಏನಿದು ಅಂತ ಕೇಳಿದರು ಒಂದು ಫ್ರೆಂಡು.
ಹ್ಞೂ
ಚಪಾತಿ ಮತ್ತು ಕರಿ, ಕಾಳು ಕರಿ ಅಂತ.
ಎಗ್ ಇದು rajma masala ಅಂತ ಹೇಳಿ.
ಹಾಂ, ನಾನು ಹಂಗೆ ಹೇಳಿದೆ.
ಹ್ಞೂ
ಒಂದು ಪೀಸ್ ಕೊಡು ಅಂತ ಕೊಟ್ಟೆ.
ಹ್ಞೂ
ಸಖತ್ತಾಗೈತೆ, ಫುಲ್ಲು ಹೋಟೆಲ್ ಸ್ಟೈಲಲ್ಲೇ ಮಾಡಿದ್ದಾರೆ, ನಿಮ್ಮವ್ವ ಚೆನ್ನಾಗೈತೆ ಅಂತ ಹೇಳು ಅಂತಂದರು.
ಹ್ಞೂ ಹ್ಞೂ ಮತ್ತು ನೀ ಹೇಳಿಲ್ಲ, ಈಗ ಹೇಳಕತ್ತಿ.
ಹೋಸತೆ ಮಾಡಿದ್ದಿಲ್ಲ, ನಂಗೆ ನೆನಪಾತು.
ಹೌದಾ?
ನೀನು ಹೋಟೆಲ್ ಅಂದ ತಕ್ಷಣ ನೆನಪಾತು.
ಹ್ಞೂ
ನೋಡ್ರಿ, ನಮ್ಮ ಅಮ್ಮನ ಫುಡ್ ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲರೂ ಚೆನ್ನಾಗೈತಿ, ಹೋಟೆಲ್ ಥರನೇ ಆಗೈತೆ, ಹೋಟೆಲ್ಗಿಂತ ಕಡಿ ಆಗೈತಿ ಅಂತಾರೆ.
ಕೈ ತೆಗಿ. ಹೋಟೆಲ್ಕಿಂತ ಕಡಿ ಆಗೈತೆ ಏನು ಹೆಚ್ಚಾಗೈತೆ?
ಹೆಚ್ಚಾಗೈತಿ ಹೆಚ್ಚಾಗೈತಿ, ಸಾರಿ.
ಏ ಹೆಚ್ಚು ಇದು ಯಾವುದು ವರ್ಡ್ ಗೊತ್ತಿಲ್ಲ ನೋಡ್ರಿ ನಮ್ಮ ನಮಗೆ.
ಅಯ್ಯೇ, ನಂಗೆ ಉತ್ತರ ಕರ್ನಾಟಕ ಮಾತಾಡೋಕೆ ಇಷ್ಟ.
ಬಿಡು, ನಾ ತಿಂತೀನಿ ನೋಡ.
ನಮ್ಮ ಸ್ಕೂಲಲ್ಲಿ, ನಮ್ಮ ಹೊಸ ಸ್ಕೂಲಲ್ಲಿ ಎಷ್ಟೊಂದು ಜನ ಉತ್ತರ ಕರ್ನಾಟಕ ಇದ್ದಾರೆ. ನಮ್ಮ ವ್ಯಾನಲ್ಲಿ ಒಬ್ಬ ಇದ್ದಾನ, ಅವ ಯಾವಾಗ ನೋಡ್ರು ಅದನ್ನೇ ಮಾತಾಡ್ತಿರ್ತಾನೆ ಉತ್ತರ ಕರ್ನಾಟಕ ಭಾಷೆದಲ್ಲಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ, ಸೂಪರ್ ಆಗೈತೆ.
ಫ್ರೆಂಡ್ಸ್ ನೋಡ್ರಿ, ನಾನು ಒಂದು ಹೇಳಕ್ಕಂತಾರೆ, ನಮ್ಮ ಮಾವ ಒಂದು ಹೇಳಕತ್ತಾಳ.
ಸಖತ್ ಮೊನ್ನೆಕ್ಕಿಂತ ಚೆನ್ನಾಗೈತಿ ಗೋಡಂಬಿ ಹಾಕಿ.
ನಾನು ನಾಳೆ ಬೆಳಗ್ಗೆ ತಿಂತೀನಿ, ಯಾಕಂತಂದರೆ ನಾಳೆ ಇನ್ನೂ ರುಚಿ ಬರುತ್ತೆ. ಆಯಿತು,
ಓಕೆ ಫ್ರೆಂಡ್ಸ್, ಊಟ ಆಯಿತು. ಊಟ ಮಾಡಾಕತ್ತೀವಿ,
ಊಟ.
ಊಟ ಮಾಡಾಕತ್ತೀವಿ. ಊಟ ಆದ್ಮೇಲೆ ಇನ್ನೇನಿಲ್ಲ ಆಗ್ತಿದೆ. ನಾಳೆ ಟೆಸ್ಟ್ ಐತಿ, ಓದ್ಯಾಳ ಎಷ್ಟೊತ್ತನ ಮಕ್ಕೋಬೇಕು. ಲಘುನ ಮಕ್ಕೊಂಡ್ರೆ ಲಘು ಹೇಳ್ತೀವಿ ಬೆಳಿಗ್ಗೆ.
ಬೆಳಿಗ್ಗೆ ಎದ್ದು UT ತೊಗೊತೀನಿ, ತಗೋ.
ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay friends, bye.
Bye friends, thank you. Time ಆಗೈತಿ, ಬಾಯ್ ಫ್ರೆಂಡ್ಸ್.